ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸಲ್ಲಿ ನಾವು ಪೂರಕ ಓದು ಶ್ರೀ ವಿಜಯ ಅವರು ರಚನೆ ಮಾಡಿರುವಂತಹ ಪೂರಕ ಓದು ಕನ್ನಡ ನಾಡು ನುಡಿ ಜನ ಎನ್ನುವಂತಹ ಪದ್ಯವನ್ನು ಅಧ್ಯಯನ ಮಾಡೋಣ. ಹೆಸರೇ ಸೂಚಿಸುವಂತೆ ಈ ಪದ್ಯದಲ್ಲಿ ಕನ್ನಡ ನಾಡು ಅಂದರೆ ಕರ್ನಾಟಕ, ಕನ್ನಡ ಮಾತನಾಡುವಂತಹ ಜನಗಳು ಮತ್ತು ಆ ಭೂಪ್ರದೇಶ, ಅದರ ಸ್ಥಾನಮಾನ ಮತ್ತು ವಿಶೇಷತೆಗಳ ಕುರಿತಾಗಿ ಇಲ್ಲಿ ವಿವರಿಸಲಾಗಿದೆ. ಈ ಪದ್ಯವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಈ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪೂರಕ ಓದು ಪದ್ಯ 3, ಕನ್ನಡ ನಾಡು ನುಡಿ ಜನ. ರಚನಾಕಾರರು ಶ್ರೀ ವಿಜಯ. ಮೊದಲಿಗೆ ಕೃತಿಕಾರರ ಪರಿಚಯ. ಕವಿರಾಜ ಮಾರ್ಗ ಎಂಬ ಕನ್ನಡದ ಮೊದಲ ಉಪಲಬ್ಧ ಕೃತಿಯನ್ನು ಬರೆದ ಶ್ರೀ ವಿಜಯನು ರಾಷ್ಟ್ರಕೂಟರ ದೊರೆ ನೃಪತುಂಗನ ಆಸ್ಥಾನದ ಕವಿಯಾಗಿದ್ದನೆಂದು ಸಾಹಿತ್ಯ ಚರಿತ್ರೆಕಾರರು ಉಲ್ಲೇಖಿಸಿದ್ದಾರೆ. ಕವಿರಾಜ ಮಾರ್ಗವು ಲಕ್ಷಣ ಗ್ರಂಥವಾಗಿದ್ದು ಕವಿಗಳಿಗೆ ಕಾವ್ಯದ ಲಕ್ಷಣಗಳನ್ನು ಬೋಧಿಸುವ ಉದ್ದೇಶ ಹೊಂದಿದೆ. ಕನ್ನಡ ನಾಡಿನ ವ್ಯಾಪ್ತಿ, ಕನ್ನಡ ನಾಡಿನ ಜನರ ಗುಣಲಕ್ಷಣಗಳನ್ನು, ಸಂಸ್ಕೃತಿಯ ವಿವರಗಳನ್ನು ದಾಖಲಿಸುವ ಮೂಲಕ ತನ್ನ ಕಾಲದ ನಾಡಿನ ಸಾಂಸ್ಕೃತಿಕ ಚಿತ್ರಣವನ್ನು ಶ್ರೀವಿಜಯ ಕಟ್ಟಿಕೊಟ್ಟಿರುವುದು ಮುಖ್ಯ ಸಂಗತಿಯಾಗಿದೆ. ಕನ್ನಡದಲ್ಲಿ ಮೊದಲಿಗೆ ಮೊಟ್ಟ ಮೊದಲನೇ ಬಾರಿಗೆ ದೊರೆತಿರುವಂತಹ ಕೃತಿ ಕವಿರಾಜ ಮಾರ್ಗ. ಉಪಲಬ್ಧ ಅಂದರೆ ದೊರೆತಿರುವುದು, ಸಿಕ್ಕಿರುವುದು ಅಂತ. ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗ ಎನ್ನುವಂಥ ಕೃತಿಯನ್ನು ಬರೆದಿರ್ತಕ್ಕಂಥವರು ಶ್ರೀ ವಿಜಯ. ಈಗ ನೀವೇನು ಪದ್ಯ ಓದ್ತಾ ಇದ್ದೀರಲ್ಲ, ಕನ್ನಡ ನಾಡು ನುಡಿ ಜನ, ಇದರ ರಚನಾಕಾರರು ಶ್ರೀ ವಿಜಯ ಎಲ್ಲ. ಇವರೇ ಈ ಕವಿರಾಜ ಮಾರ್ಗ ಎನ್ನುವಂತಹ ಕೃತಿಯನ್ನು, ಕನ್ನಡದ ಮೊಟ್ಟ ಮೊದಲ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥವ್ರು. ಇವರು ರಾಷ್ಟ್ರಕೂಟರ ದೊರೆ ನೃಪತುಂಗ ಈತನ ಆಸ್ಥಾನದಲ್ಲಿ ಕವಿಯಾಗಿದ್ದರು. ಕವಿರಾಜ ಮಾರ್ಗ ಇದು ಒಂದು ಲಕ್ಷಣ ಗ್ರಂಥ. ಅಂದರೆ ಕವಿಗಳಿಗೆ, ಅಂದರೆ ಕಾವ್ಯವನ್ನು ಪದ್ಯವನ್ನು ರಚನೆ ಮಾಡ್ತಕ್ಕಂಥವ್ರಿಗೆ ಈ ಕಾವ್ಯದ ಲಕ್ಷಣಗಳನ್ನು ತಿಳಿಸುತ್ತೆ. ಕಾವ್ಯ ಅಂದರೆ ಏನು, ಕಾವ್ಯ ಅನ್ನುವಂಥದ್ದು ಹೇಗಿರಬೇಕು ಅನ್ನೋದರ ಲಕ್ಷಣಗಳನ್ನು ತಿಳಿಸುವಂಥ ಒಂದು ಕೃತಿಯಾಗಿದೆ. ಅಷ್ಟೇ ಅಲ್ಲದೆ ಈ ಕೃತಿಯು ಕನ್ನಡ ನಾಡಿನ ಗಡಿ, ಅದರ ವಿಸ್ತಾರ, ಹಾಗೆ ಜನರ ಒಂದು ಗುಣಗಳಾಗಿರ್ಬೋದು ಅಥವಾ ಕನ್ನಡ ನಾಡಿನ ಸಂಸ್ಕೃತಿ, ಈ ಎಲ್ಲವುಗಳ ಬಗ್ಗೆ ನಮಗೆ ಮಾಹಿತಿಯನ್ನು ದೊರಕಿಸಿಕೊಡುವಂಥ ಒಂದು ಮುಖ್ಯವಾಗಿರುವ ಕೃತಿ ಆಗಿದೆ. ಪೂರಕ ಓದು 3, ಕನ್ನಡ ನಾಡು ನುಡಿ ಜನ, ರಚನಾಕಾರರು ಶ್ರೀ ವಿಜಯ. ಈ ಪದ್ಯದಲ್ಲಿ ಪದಗಳನ್ನು ಕೂಡಿಸಲಾಗಿರುತ್ತೆ. ಅವುಗಳನ್ನು ನಾವು ಬಿಡಿಸಿ ಓದಿದಾಗ ಮಾತ್ರ ನಮಗೆ ಸರಿಯಾಗಿ ಅರ್ಥ ಆಗೋದು.
ಕಾವೇರಿ ನದಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್. ಈ ರೀತಿ ಕೊಟ್ಟಿದ್ದಾನಲ್ಲ, ಬಿಡಿಸೋದು ಹೇಗೆ ಅಂದರೆ ಕಾವೇರಿ ನದಿಯಿಂದಂ ಆ ಗೋದಾವರಿ ವರಂ ಇರ್ದ ನಾಡದ್ ಆ ಕನ್ನಡದೊಳ್. ಹೀಗೆ ಪದಗಳನ್ನು ಸೇರಿಸಲಾಗಿರುತ್ತೆ. ಅದನ್ನು ನಾವು ಬಿಡಿಸ್ಕೊಂಡಾಗ ಮಾತ್ರ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಕಾವೇರಿಯಿಂದಂ ಆ ಕಾವೇರಿಯಿಂದ ಆ ಗೋದಾವರಿವರಂ ಗೋದಾವರಿವರೆಗೆ ಇರ್ದ ಮಿರ್ದ ಅಂದರೆ ಏನಲ್ಲಿ ಇರ್ದ ಇರುವ, ನಾಡದ್ ನಾಡದು ಕನ್ನಡ ನಾಡು ಇದು, ಆ ಅಂದರೆ ಈ ಕನ್ನಡದೊಳ್ ಕನ್ನಡ ನಾಡಿನಲ್ಲಿ, ಭಾವಿಸಿದ ಭಾವಿಸಿದ ಅಂದರೆ ವಾಸಿಸುವ ಅಥವಾ ಈ ಕನ್ನಡ ನಾಡಿನಲ್ಲಿ ನೆಲೆಸುವ, ಜನಪದಂ ಜನಪದರು ಅಥವಾ ಜನರು, ವಸುಧಾವಲಯ ವಸುಧ ಅಂದ್ರೇನು ಭೂಮಿ, ವಲಯ ಅಂದ್ರೇನು ಪ್ರದೇಶ, ವಿಲೀನ ಅಂದರೆ ಏನು ಒಳಗೊಂಡಿರೋದು, ವಿಷದ ವಿಷದ ಅಂದರೆ ಏನು ಸುಂದರ ಅಥವಾ ಮನೋಹರವಾದದ್ದು ಅಂದರೆ ವಿಷಯ ವಿಶೇಷಂ. ವಿಷಯ ಅಂದರೆ ಏನಿಲ್ಲಿ ಒಂದು ನಾಡು ಅಥವಾ ಪ್ರದೇಶ, ವಿಶೇಷಂ ಅಂತಂದರೆ ಇಲ್ಲಿ ಪ್ರಾಮುಖ್ಯವಾದದ್ದು ವಿಶೇಷವಾದದ್ದು ಅಂತ ಅರ್ಥ ಕೊಡುತ್ತೆ. ಕನ್ನಡ ನಾಡಿನ ವಿಸ್ತಾರತೆಯನ್ನು ಕುರಿತು ಭೂಪ್ರದೇಶ ಎಲ್ಲಿಂದ ಎಲ್ಲಿವರೆಗೆ ಇತ್ತು ಅನ್ನೋದನ್ನು ಇಲ್ಲಿ ಶ್ರೀ ವಿಜಯ ಅವರು ಹೇಳ್ತಾ ಇದ್ದಾರೆ. ಕನ್ನಡ ನಾಡು ಕಾವೇರಿ ನದಿಯಿಂದ ಗೋದಾವರಿವರೆಗೆ ಇತ್ತು ಅಂತ. ಕಾವೇರಿ ನದಿ ಅಂತಂದರೆ ಎಲ್ಲಿ ಬರುತ್ತೆ? ಇಲ್ಲಿ ದಕ್ಷಿಣದಲ್ಲಿ ಕೊಡಗು. ಕಾವೇರಿ ನದಿ ಹುಟ್ಟಿರೋದು ಎಲ್ಲಿ? ಕೊಡಗು. ಆ ಕೊಡಗಿನಿಂದ ಅಂದರೆ ಇಲ್ಲಿ ದಕ್ಷಿಣದಲ್ಲಿ ಕೆಳಗಡೆ ಕೊಡಗಿನಿಂದ ಅಲ್ಲಿ ಗೋದಾವರಿ ನದಿ ಅಂತಂದರೆ ಗೋದಾವರಿ ನದಿ ಎಲ್ಲಿ ಬರುತ್ತೆ? ಮಹಾರಾಷ್ಟ್ರದಲ್ಲಿ ಬರುತ್ತೆ. ಅಂದರೆ ಮಹಾರಾಷ್ಟ್ರದಿಂದ ಹಿಡಿದು ಕರ್ನಾಟಕದ ಕೊನೆಯವರೆಗೂ ಕೂಡ ಕನ್ನಡ ನಾಡು ಅಷ್ಟೊಂದು ಹರಡಿತ್ತು, ವಿಶಾಲವಾಗಿತ್ತು ಅಂತ. ಈ ಕನ್ನಡ ನಾಡಿನಲ್ಲಿ ಇರುವಂತಹ ಜನಪದರು, ವಾಸಿಸುವಂತಹ ಜನರು, ವಾಸಿಸುವಂಥ ಜನರ ಭೂಪ್ರದೇಶ, ಆ ನೆಲೆ ಈ ಭೂಮಿಯಲ್ಲಿ ಇರ್ತಕ್ಕಂತಹ ಎಲ್ಲ ಪ್ರದೇಶಗಳಿಗಿಂತಲೂ ಸುಂದರವಾಗಿದ್ದುದು, ವಿಶೇಷವಾದದ್ದು, ಅಷ್ಟೊಂದು ಮನೋಹರತೆಯನ್ನು ಸುಂದರತೆಯನ್ನು ಹೊಂದಿದೆ ಕನ್ನಡ ನಾಡು ಅಂದ್ಕೊಂಡು ಇಲ್ಲಿ ಕನ್ನಡ ನಾಡಿನ ವಿಸ್ತಾರತೆ ಮತ್ತು ಭೂಪ್ರದೇಶದ ಕುರಿತಾಗಿ ಇಲ್ಲಿ ಹೇಳಿದ್ದಾರೆ. ಈ ಪದ್ಯದ ಕೆಳಗೆ ಅನ್ವಯ ಅಂತ ಕೊಟ್ಟಿದ್ದಾನೆ. ಅನ್ವಯ ಅಂದರೆ ಏನಿಲ್ಲಿ ಸಂಬಂಧ, ಈ ಪದ್ಯಕ್ಕೆ ಸಂಬಂಧಿಸಿದ ಅರ್ಥವನ್ನು ಇಲ್ಲಿ ಕೊಡಲಾಗಿದೆ. ಕಾವೇರಿಯಿಂದಂ ಅಂದರೆ ಕಾವೇರಿಯಿಂದ, ಆ ಗೋದಾವರಿವರಂ ಇರ್ದ ಅಂದರೆ ಆ ಗೋದಾವರಿವರೆಗೂ ಇದ್ದ, ನಾಡು ಪ್ಲಸ್ ಅದು ಅಂದರೆ ಇದು ನಾಡದು ಅಂದರೆ ಏನಿಲ್ಲಿ ಪ್ರದೇಶ, ಭೂಪ್ರದೇಶ ಅಂತ. ಆ ಕನ್ನಡದೊಳ್ ಆ ಕನ್ನಡ ನಾಡಿನಲ್ಲಿ, ಭಾವಿಸಿದ ಜನಪದಂ ಅಂದರೆ ಸೇರಿದ ಜನಪದ ಜನರು ವಾಸಿಸುವಂತಹ ಒಂದು ಪ್ರದೇಶ ಅಂತ.
ವಸುಧಾವಲಯ ವಿಲೀನ, ಭೂಮಂಡಲದಲ್ಲಿರುವ ವಿಷದ ಅಂದರೆ ಸುಂದರವಾದಂಥ, ವಿಷಯ ವಿಶೇಷ ಅಂದರೆ ಪ್ರದೇಶಗಳಲ್ಲಿ ಒಂದು. ನೆಕ್ಸ್ಟ್ ಇದರ ಭಾವಾರ್ಥವನ್ನು ಕೂಡ ಇಲ್ಲಿ ಕೊಡಲಾಗಿದೆ ನೋಡಿ. ಭಾವಾರ್ಥ: ಕಾವೇರಿಯಿಂದ ಆ ಗೋದಾವರಿಯವರೆಗೆ ಇದ್ದ ನಾಡದು, ಆ ಕನ್ನಡ ನಾಡಿನಲ್ಲಿ ಸೇರಿದ ಜನಪದ ಅಥವಾ ಜನರ ವಾಸ ಪ್ರದೇಶ ಭೂಮಂಡಲದಲ್ಲಿರುವ ಸುಂದರವಾದ ಪ್ರದೇಶಗಳಲ್ಲಿ ಒಂದು. ಹಾಗೆ ಈ ಪದ್ಯದ ವಿಶೇಷ ಏನು ಅನ್ನೋದನ್ನು ಕೂಡ ಕೊಡಲಾಗಿದೆ ನೋಡಿ. ಎರಡೂ ನದಿಗಳ ಗಡಿ ಪ್ರದೇಶವಾಗಿರುವ ಭಾಷಾ ಪ್ರದೇಶವನ್ನು ಇಷ್ಟು ಸ್ಪಷ್ಟವಾಗಿ ಸೂಚಿಸಿರುವುದು ಒಂದು ವಿಶೇಷ. ಅಂದರೆ ಇಲ್ಲಿ ಕನ್ನಡ ಭಾಷೆಯ ಪ್ರದೇಶವನ್ನು ಹೆಂಗೆ ಸೂಚಿಸಿದ್ದಾರೆ ಅಂದರೆ, ಎರಡು ನದಿಗಳನ್ನು ತೆಗೆದುಕೊಂಡು ಕನ್ನಡ ನಾಡು ಅದರ ಪ್ರದೇಶ ಎಷ್ಟು ಹರಡಿತ್ತು ಅನ್ನೋದನ್ನು ಗೋದಾವರಿಯಿಂದ ಕಾವೇರಿ ನದಿವರೆಗೂ ಕೂಡ ಕನ್ನಡ ಪ್ರದೇಶ ಇತ್ತು ಅಂದ್ಕೊಂಡು ಇಲ್ಲಿ ಸೂಚಿಸಿರೋದು, ವಿವರಿಸಿರೋದು ಈ ಪದ್ಯದಲ್ಲಿ ವಿಶೇಷವಾಗಿದೆ ಅಂತಲೂ ಕೂಡ ಕೊಡಲಾಗಿದೆ. ಎರಡನೇ ನುಡಿ, ಎರಡನೇ ಪದ್ಯ, ಅದರೊಳಗಂ ಕಿಸುವೊಳಲ. ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೆಲ್ಲ ಇದನ್ನು ರೋ ಅಂತ ಓದಬೇಕು, ಇನ್ನೊಂದನ್ನು ಳ ಅಂತ ಓದಬೇಕು. ಇವುಗಳನ್ನು ರ ಮತ್ತು ಳನ ಹಳೆಗನ್ನಡ ಅಥವಾ ನಡುಗನ್ನಡದಲ್ಲಿ ಬಳಸಲಾಗ್ತಾ ಇತ್ತು. ಅದರೊಳಗಂ ಕಿಸುವೊಳಲ ವಿದಿತ ಮಹಾಕೊಪಣ ನಗರದ ಪುಲಿಗೆರೆಯ ಸತ್ ಅಭಿ ಮಸ್ತುತಮಪ್ ವಂಕುಂದದ ನಡುವಣ ನಾಡೆ ನಾಡೆ ಕನ್ನಡದ ತಿರುಳ್. ಅದರೊಳಗಂ, ಅದರೊಳಗಂ ಅಂದರೆ ಅದರಲ್ಲಿ, ಕನ್ನಡ ನಾಡಿನಲ್ಲಿ, ಕಿಸುವೊಳಲ, ಕಿಸುವೊಳಲ ಅಂದರೆ ಪಟ್ಟದ ಕಲ್ಲು, ವಿದಿತ, ವಿದಿತ ಅಂದರೆ ಪ್ರಸಿದ್ಧವಾದ, ಪ್ರಖ್ಯಾತ, ಮಹಾಕೊಪಣ, ಮಹಾಕೊಪಣ ಅಂದರೆ ಮಹಾ ಒಂದು ನಗರವಾಗಿರುವಂಥ ಕೊಪ್ಪಳ, ಕೊಪಣ ಅಂದರೆ ಕೊಪ್ಪಳ, ನಗರ ಅಂದರೆ ಇಲ್ಲಿ ನಗರ ಅಥವಾ ಪ್ರದೇಶ, ಪುಲಿಗೆರೆ, ಪುಲಿಗೆರೆ ಅಂದರೆ ಏನು? ಲಕ್ಷ್ಮೇಶ್ವರ, ಇದು ಒಂದು ಪ್ರದೇಶ. ಸತ್ ಅಭಿಮ ಅಂದರೆ ಸದಾಭಿಮ ಅಂದರೆ ಏನಿಲ್ಲಿ ಹೆಮ್ಮೆಯ ಅಥವಾ ಗೌರವ ಅಂತ. ಸ್ತುತ ಮಪ್, ಸ್ತುತ ಮಪ್ ಅಂತಂದರೆ ಇಲ್ಲಿ ಸ್ತುತ್ಯವಾದ, ಸ್ತುತ್ಯವಾದ ಅಂದರೆ ಏನಿಲ್ಲಿ ಪ್ರಶಂಸನೀಯ, ಹೊಗಳಿಕೆಗೆ ತಕ್ಕುದುದು. ವಂಕುಂದ, ವಂಕುಂದ ಅಂದರೆ ಏನಿಲ್ಲಿ ಒಕ್ಕುಂದ ಎನ್ನುವಂಥ ಒಂದು ಪ್ರದೇಶ. ನಡುವಣ, ನಡುವೆ ಇರುವ, ನಾಡೆ ಅಂದರೆ ಪ್ರದೇಶ, ಕನ್ನಡದ ತಿರುಳು, ಕನ್ನಡ ನಾಡು. ತಿರುಳು ಅಂದರೆ ಏನಿಲ್ಲಿ ಸತ್ವ ಅಥವಾ ಸಾರ.
ಅಂದರೆ ಅದರೊಳಗಂ, ಅದರೊಳಗಂ ಅಂತಂದರೆ ಇಲ್ಲಿ ಕಾವೇರಿಯಿಂದ ಗೋದಾವರಿ ನದಿವರೆಗೆ, ಅಂದರೆ ಗೋದಾವರಿ ನದಿಯಿಂದ ಕಾವೇರಿಯ ನದಿವರೆಗೆ ಈ ಮಧ್ಯದಲ್ಲಿ ಏನು ಭೂಪ್ರದೇಶ ಬರುತ್ತಲ್ಲ, ಆ ಭೂಪ್ರದೇಶದಲ್ಲಿ ಇರ್ತಕ್ಕಂಥ ಕಿಸುವೊಳಲ್ ಅಂದರೆ ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಮತ್ತು ವಂಕುಂದ ಇಂತಹ ಪ್ರಸಿದ್ಧವಾದ ಪ್ರಖ್ಯಾತ ನಾಡಿನ ಮಧ್ಯೆ ಪ್ರದೇಶಗಳ ಮಧ್ಯೆ ಇರುವಂತಹ ನಾಡೇ ಯಾವುದಾಗಿದೆ? ಕನ್ನಡ ನಾಡಾಗಿದೆ. ನೆಕ್ಸ್ಟು ಅನ್ವಯ. ಅನ್ವಯ ಅಂದರೆ ಸಂಬಂಧ, ಪದಗಳ ಅರ್ಥವನ್ನು ಇಲ್ಲಿ ಕೊಡಲಾಗಿದೆ. ಅದರೊಳಗಂ ಅಂದರೆ ಅದರಲ್ಲಿ, ಅದರಲ್ಲಿ ಅಂದರೆ ಯಾವುದರಲ್ಲಿ? ಕನ್ನಡ ನಾಡಿನಲ್ಲಿ. ಕಿಸುವೊಳಲ ಅಂದರೆ ಪಟ್ಟದಕಲ್ಲು. ಇವೆಲ್ಲವುಗಳು ನಗರಗಳ ಹೆಸರು ಮುಂದೆ ಕೊಟ್ಟಿದ್ದಾನೆ. ವಿದಿತ ಮಹಾಕೊಪಣ ನಗರದ ಅಂದರೆ ಪ್ರಸಿದ್ಧ ಮಹಾಕೊಪಣ ನಗರದ. ಪುಲಿಗೆರೆಯ ಅಂದರೆ ಪುಲಿಗೆರೆಯ. ಸತ್ ಅಭಿಸ್ತುತಮಪ್ಪ ಅಂದರೆ ಸ್ತುತ್ಯವಾದ. ಸ್ತುತ್ಯವಾದ ಅಂತಂದ್ರೆ ಏನು ಇಲ್ಲಿ? ಪ್ರಶಂಸನೀಯ, ಹೊಗಳಿಕೆಗೆ ತಕ್ಕಂಥದ್ದು ಅಂತ. ವಂಕುಂದದ ನಡುವಣ, ವಂಕುಂದದ ನಡುವೆ ಇರುವ ನಾಡೇ ನಾಡ ಅಂದರೆ ನಾಡೇ ಕನ್ನಡ ಅಥವಾ ಕನ್ನಡ ನಾಡು. ಕನ್ನಡದ ತಿರುಳ್ ಅಂದರೆ ಏನಿಲ್ಲಿ? ತಿರುಳ್ಗನ್ನಡ ನಾಡಾಗಿದೆ ಅಂತ ಅರ್ಥ. ಭಾವಾರ್ಥವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅಂದ್ರೇನು? ಆ ಕನ್ನಡ ನಾಡಿನಲ್ಲಿ ಕಿಸುವೊಳಲ್ ಪ್ರಸಿದ್ಧ ಮಹಾಕೊಪಣ ನಗರದ ಪುಲಿಗೆರೆಯ ಸ್ತುತ್ಯವಾದ ವಂಕುಂದದ ನಡುವೆ ಇರುವ ನಾಡೇ ತಿರುಳುಗನ್ನಡ ನಾಡಾಗಿದೆ. ಈ ಪದ್ಯದ ಭಾವಾರ್ಥವನ್ನು ಆಗಲೇ ನಿಮಗೆ ವಿವರಿಸಿದ್ದೀನಿ. ಈಗ ವಿಶೇಷ ನೋಡೋಣ. ವಿಶೇಷ ಅಂದರೆ ಈ ಪದ್ಯದ ವಿಶೇಷತೆ ಏನು ಅಂತ. ಕನ್ನಡ ಮಾತನಾಡುವ ಪ್ರದೇಶಗಳಲ್ಲಿ ತಿರುಳ್ಗನ್ನಡ ನಾಡನ್ನು ಗುರುತಿಸುವ ಪ್ರಯತ್ನ. ಅಂದರೆ ಗೋದಾವರಿಯಿಂದ ಹಿಡಿದು ಕನ್ನಡ ಕಾವೇರಿಯವರೆಗೆ, ಗೋದಾವರಿಯಿಂದ ಹಿಡಿದು ಕಾವೇರಿಯವರೆಗೆ ಏನು ಕನ್ನಡ ಮಾತನಾಡುವಂತಹ ಪ್ರದೇಶ ಏನಿದೆಯಲ್ಲ, ಕನ್ನಡ ನಾಡು ಇದೆಯಲ್ಲ, ಇದರಲ್ಲಿ ಒಂದು ಕನ್ನಡದ ಸಾರ ಸತ್ವವನ್ನು ಹೊಂದಿರುವಂತಹ ಪ್ರದೇಶ ಯಾವುದು ಅನ್ನೋದನ್ನು ಇಲ್ಲಿ ಗುರುತಿಸಿ ಹೇಳ್ತಾ ಇದ್ದಾರೆ. ಅಂದರೆ 9ನೇ ಶತಮಾನದಲ್ಲೇ ನಡೆದಿರುವುದು ಒಂದು ವಿಶೇಷವೇ ಸರಿ. ಅಂದರೆ ಇಲ್ಲಿ ಕನ್ನಡದ ಸಾರ, ಹೆಚ್ಚಿನದಾಗಿ ಸಾರ ಸತ್ವ ಇರುವಂಥ ಪ್ರದೇಶವನ್ನು ಈಗಷ್ಟೇ ಅಲ್ಲ, ಈಗ ಗುರುತಿಸೋದಲ್ಲ, 9ನೇ ಶತಮಾನದಲ್ಲೇ ಏನು ಮಾಡಲಾಗಿದೆ, ಗುರುತಿಸಲಾಗಿದೆ. ಅದು ಒಂದು ವಿಶೇಷತೆ ಅಂತ. ಕಿಸುವೊಳಲ್ ಈಗ ಪಟ್ಟದಕಲ್ಲು, ಆ ಪ್ರದೇಶವನ್ನು ಈಗೇನಂತ ಕರೀಲಾಗುತ್ತೆ? ಪಟ್ಟದಕಲ್ಲು. ಕೊಪಣ ಅಂದರೆ ಈಗಿನ ಕೊಪ್ಪಳ. ಪುಲಿಗೆರೆ ಈಗಿನ ಲಕ್ಷ್ಮೇಶ್ವರ. ವಂಕುಂದ ಈಗ ಒಕ್ಕುಂದ ಅಂತ ಕರೀಲಾಗುತ್ತೆ. ಇವೆಲ್ಲ ಆಗಿದ್ದವು ಅಂತ. ಮೂರನೇ ನುಡಿ ಅಥವಾ ಪದ್ಯ 3.
ಪದನರಿದು ನುಡಿಯಲುಂ ನುಡಿದುವನ್ ಅರಿದ್ ಆರಯಲುಂ ಆರ್ಪರ್ ಆ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತ್ ಓದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್. ಪದನರಿದು ಒಂದು ಶಬ್ದವನ್ನು, ಅರಿದು ಅಂದರೆ ಏನಿಲ್ಲಿ ತಿಳಿದುಕೊಂಡು, ನುಡಿಯಲುಂ, ನುಡಿಯಲುಂ ಅಂತಂದ್ರೆ ಏನಿಲ್ಲಿ ನುಡಿಯೋದು ಅಂತ ಅಥವಾ ಹೇಳೋದು ಅಂತ. ನುಡಿದುವನ್ ಅಂದರೆ ನುಡಿದುದನ್ನು, ಹೇಳಿದುದನ್ನು, ಅರಿದ್, ಅರಿದ್ದಂದರೆ ತಿಳಿದುಕೊಂಡು, ಆರಯಲುಂ ಅರ್ಪರ್ ಅಂದರೆ ಶೋಧಿಸಬಲ್ಲವರು, ಆ ನಾಡ ವರ್ಗಳ್, ಆ ಅಂದರೆ ಆ ನಾಡಿನ, ಕನ್ನಡ ನಾಡಿನ ವರ್ಗಕ್ಕೆ ಸೇರಿದವರು ಅಂದರೆ ಜನರು, ಜನರು. ಚದುರರ್, ಚದುರರ್ ಅಂದರೆ ಚತುರರು, ಬುದ್ಧಿವಂತರು, ಜಾಣರು. ನಿಜದಿಂ ನಿಜವಾಗಿ, ಕುರಿತ್ ಅಂದರೆ ಉದ್ದೇಶಪೂರ್ವಕವಾಗಿ, ಓದದೆಯುಂ ಓದದಿದ್ದರು, ಅಕ್ಷರ ಜ್ಞಾನ ಇಲ್ಲದಿದ್ದರು, ಕಾವ್ಯ ಪ್ರಯೋಗ ಅಂದರೆ ಇಲ್ಲಿ ಸಾಹಿತ್ಯವನ್ನು ರಚನೆ ಮಾಡುವಂತಹ, ಪರಿಣಿತ ಮತಿಗಳ್ ಪಂಡಿತರು, ಪರಿಣಿತರಾಗಿದ್ದಾರೆ, ಮತಿಗಳ್ ಅಂದರೆ ಬುದ್ಧಿವಂತರು ಆಗಿದ್ದಾರೆ ಅಂತ. ಈ ಒಂದು ನುಡಿಯಲ್ಲಿ ಶ್ರೀ ವಿಜಯ ಅವರು ಕನ್ನಡ ನಾಡಿನ ಜನರ ಒಂದು ಸಾಹಿತ್ಯದ ಶಕ್ತಿ, ಕಾವ್ಯವನ್ನು ಪ್ರಯೋಗ ಮಾಡುವಂತಹ ಶಕ್ತಿ ಎಂತಹದ್ದು ಅನ್ನೋದರ ಕುರಿತಾಗಿ ಹೇಳಿದ್ದಾರೆ. ಅವರು ಓದಿಲ್ಲ, ಬರೆದಿಲ್ಲ, ಅಕ್ಷರಸ್ಥರಲ್ಲ ಅಲ್ದಿದ್ರೂ ಕೂಡ ಸಾಹಿತ್ಯವನ್ನು ರಚನೆಯ ಮಾಡುವಂತಹ ಶಕ್ತಿ, ಸಾಹಿತ್ಯವನ್ನು ಕಟ್ಟುವಂತಹ ಶಕ್ತಿ, ಅದನ್ನು ತಿಳ್ಕೊಂಡು ಉಪಯೋಗ ಮಾಡುವಂಥ ಶಕ್ತಿ ಅವರಲ್ಲಿ ಇದೆ ಅನ್ನೋದನ್ನು ಹೇಳ್ತಿದ್ದಾರೆ. ನೀವು ಈ ಸಾಲುಗಳನ್ನು ಪದೇ ಪದೇ ಕೇಳಿರ್ತೀರ. ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅಂದರೆ ಇಲ್ಲಿ ಜನಪದ ಸಾಹಿತ್ಯದಲ್ಲಿ ಕೃತಿಕಾರರ ಪರಿಚಯದಲ್ಲಿ ಈ ಸಾಲು ಬಂದೇ ಬಂದಿರುತ್ತೆ, ಹೌದಾ? ಅನಕ್ಷರಸ್ಥರಾಗಿದ್ರೂ ಕೂಡ ಅಲ್ಲಿ ಸಾಹಿತ್ಯವನ್ನು ಒಂದು ಕಟ್ಟುವಂತಹ ಶಕ್ತಿ, ಕಾವ್ಯ ಪ್ರಯೋಗ ಮಾಡುವಂತಹ ಶಕ್ತಿ ಜನಪದರಲ್ಲಿದೆ ಎನ್ನುವುದು. ಪದನರಿದು ನುಡಿಯಲು, ಒಂದು ಪದವನ್ನು ತಿಳಿದುಕೊಂಡು ಮಾತನಾಡ್ತಾರೆ, ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಹೇಳ್ತಾರೆ ಮತ್ತು ಹೇಳಿರೋದನ್ನು ತಿಳ್ಕೊಳ್ತಾರೆ ಅಂತ, ನುಡಿದುದನ್ನು ಅರಿತಾರೆ, ತಿಳ್ಕೊಳ್ತಾರೆ. ಅಂತಹ ಒಂದು ಶೋಧಿಸಬಲ್ಲ ಅಂತಹ ಶಕ್ತಿ ಇವರಲ್ಲಿ ಇದೆ, ನಾಡಿನ ಜನರಲ್ಲಿ ಇದೆ ಅಂತ.
ಇಂತಹ ವಿಶ್ಲೇಷಣಾ ಶಕ್ತಿಯನ್ನು ಹೊಂದಿರತಕ್ಕಂತಹ ಇವರು ಏನಾಗಿದ್ದಾರೆ? ಚತುರರಾಗಿದ್ದಾರೆ. ನಿಜವಾಗ್ಲೂ ಇವರು ಚತುರರು, ಬುದ್ಧಿವಂತರು ಆಗಿದ್ದಾರೆ. ಕುರಿತು ನಿಜವಾಗ್ಲೂ ಇವರು ಕುರಿತು ಓದದಿದ್ರೂ ಕೂಡ ಅಕ್ಷರ ಜ್ಞಾನ ಇಲ್ಲ, ಇವರು ಅನಕ್ಷರಸ್ಥರಾಗಿದ್ರೂ ಕೂಡ ಏನಲ್ಲಿ ಕಾವ್ಯ ಪ್ರಯೋಗವನ್ನು ಮಾಡುವಂತಹ ಶಕ್ತಿ ಇವರಲ್ಲಿದೆ, ಅಂತಹ ಒಂದು ಪಾಂಡಿತ್ಯ ಇವರಲ್ಲಿದೆ. ಬುದ್ಧಿವಂತಿಕೆ, ಚಾಣಾಕ್ಷತನ ಈ ಜನರಲ್ಲಿ ಇದೆ, ಕನ್ನಡ ನಾಡಿನ ಜನರಲ್ಲಿ ಇದೆ ಅಂದ್ಕೊಂಡು ಇಲ್ಲಿ ಕೊನೆಯ ನುಡಿಯಲ್ಲಿ ಶ್ರೀವಿಜಯ ಅವರು ಕನ್ನಡ ನಾಡಿನ ಜನತೆಯ ಕುರಿತಾಗಿ ವಿವರಿಸಿದ್ದಾರೆ. ಅನ್ವಯ ಅಂದರೆ ಇದಕ್ಕೆ ಸಂಬಂಧಿಸಿದ್ದು. ಪದಗಳ ಅರ್ಥ. ಪದನ್ ಅರಿದು ನುಡಿಯಲುಂ ಅಂದರೆ ಹದವರಿತು ಹೇಳಲು, ನುಡಿದುದನ್ ಅರಿದು ಅಂದರೆ ಹೇಳಿದುದನ್ನು ತಿಳಿದು, ಆರಯಲುಂ ಆರ್ಪರ್ ಶೋಧಿಸಬಲ್ಲವರು, ಆ ನಾಡ ವರ್ಗಳ್ ಆ ನಾಡಿನವರು, ಚದುರರ್ ಅವರು ಚತುರರು. ನಿಜದಿನ್ ಕುರಿತು ಓದದೆಯುಂ ಉದ್ದೇಶಪೂರ್ವಕವಾಗಿ ಓದದಿದ್ದರೂ, ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಕಾವ್ಯ ಪ್ರಯೋಗ ಮಾಡುವಷ್ಟು ಪರಿಣತ ಬುದ್ಧಿ ಇರುವಂಥವರು. ಭಾವಾರ್ಥ. ಹದವರಿತು ಹೇಳಲು ಅಂದರೆ ಒಂದು ಪದ್ಯವನ್ನು, ಒಂದು ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡು ಹೇಳ್ತಾರೆ ಅಂತ. ಹೇಳಿದುದನ್ನು ತಿಳಿದು, ಏನು ಹೇಳಿರ್ತಾರಲ್ಲ ಹೇಳಿರೋದನ್ನು ನುಡಿದುದನ್ನು ತಿಳ್ಕೊಳ್ತಾರೆ. ತಿಳ್ಕೊಳ್ಳೋದ್ರ ಜೊತೆಗೆ ಅದು ಸರಿನೋ ತಪ್ಪೋ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾರೆ, ವಿಶ್ಲೇಷಣೆಯನ್ನು ಕೂಡ ಮಾಡ್ತಾರೆ. ಆ ನಾಡಿನವರೇ ಅವರೇ ಏನಾಗಿದ್ದಾರೆ? ಚತುರರು ಆಗಿದ್ದಾರೆ. ಇವರು ಉದ್ದೇಶಪೂರ್ವಕವಾಗಿ ಓದದಿದ್ದರು, ಅವರು ಅಕ್ಷರಜ್ಞಾನ ಇಲ್ಲ, ಅನಕ್ಷರಸ್ಥರಾಗಿದ್ರೂ ಕೂಡ ಏನು ಕಾವ್ಯ ಪ್ರಯೋಗ ಮಾಡುವಷ್ಟು ಪರಿಣಿತ ಬುದ್ಧಿ ಇರುವಂಥವರು. ಕಾವ್ಯ ಪ್ರಯೋಗ ಮಾಡುವಷ್ಟು, ಕಾವ್ಯವನ್ನು ಸಾಹಿತ್ಯ ರಚನೆ ಮಾಡುವಷ್ಟು. ನಿಮ್ಗೆ ಈಗಾಗಲೇ ಕನ್ನಡ ಜನಪದ ಸಾಹಿತ್ಯವನ್ನು ನೋಡಿದಾಗನೇ ನಿಮಗೆ ಗೊತ್ತಾಗುತ್ತೆ ಜನಪದ ಸಾಹಿತ್ಯ ಯಾರಿಂದ ಹೇಗೆ ಹುಟ್ಕೊಂಡಿತು ಅಂತಕ್ಕಂಥದ್ದು ಗೊತ್ತಿಲ್ಲ. ಅದು ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಿನ ಮೂಲಕ ಬಂದಿರುವಂಥದ್ದು. ಗಾದೆಗಳನ್ನು ಕಟ್ಟಿರ್ತಕ್ಕಂಥವ್ರು ಇವರೆಲ್ಲರೂ ಏನಾಗಿದ್ದಾರೆ? ಜನಪದರೇ ಆಗಿದ್ದಾರೆ. ಓದುವಂತಹ ಬರೆಯುವಂಥ ಸಾಮರ್ಥ್ಯ ಇಲ್ಲದಿದ್ರೂ ಕೂಡ ಕಾವ್ಯ ಪ್ರಯೋಗ, ಸಾಹಿತ್ಯ ರಚನೆಯನ್ನು ಮಾಡುವಂತಹ, ಪ್ರಯೋಗವನ್ನು ಉಪಯೋಗಿಸುವಂತಹ ಒಂದು ಶಕ್ತಿ, ಬುದ್ಧಿಶಕ್ತಿ ಇವರಲ್ಲಿ ಇದೆ. ಅಂತಹ ಚತುರರು ಆಗಿದ್ದಾರೆ ಅಂತ ಕನ್ನಡ ನಾಡಿನ ಜನತೆ ಕುರಿತಾಗಿ ಇಲ್ಲಿ ಹೊಗಳ್ತಾ ಇದ್ದಾರೆ. ವಿಶೇಷ ಏನು ಅಂದರೆ, ಸಾಮಾನ್ಯವಾಗಿ ಪಂಡಿತರು ಅನಕ್ಷರಸ್ಥರನ್ನು ತಿರಸ್ಕಾರದಿಂದ ನೋಡುತ್ತಾರೆ. ಆದರೆ ವಿದ್ಯಾವಂತರಲ್ಲದಿದ್ದರೂ ಕನ್ನಡ ಜನಪದರು ಕಾವ್ಯ ಪ್ರಯೋಗ ಮಾಡಬಲ್ಲರೆಂದು ಶ್ರೀ ವಿಜಯನು ಪ್ರಶಂಸಿಸಿರುವುದು ವಿಶೇಷ.
ಸಾಮಾನ್ಯವಾಗಿ ಪಂಡಿತರು ಅಂದರೆ ಕಲ್ತಿರುವಂಥವರು ಅನಕ್ಷರಸ್ಥರನ್ನು ತಿರಸ್ಕಾರದಿಂದ ಕೀಳಾಗಿ ನೋಡ್ತಕ್ಕಂಥದ್ದು, ಮೇಲಿರೋರು ಕೆಳಗಿರೋರನ್ನು ಕೀಳಾಗಿ ನೋಡ್ತಕ್ಕಂಥದ್ದು ಅದು ಸಾಮಾನ್ಯ. ಆದರೆ ಇವರು ವಿದ್ಯೆಯನ್ನು ಕಲ್ತಿಲ್ಲ, ಆದ್ರೂ ಕೂಡ ಕಾವ್ಯ ಪ್ರಯೋಗ ಮಾಡುವಂತಹ ಶಕ್ತಿ ಇವರಲ್ಲಿ ಇದೆ, ಅಂತಹ ಒಂದು ಚತುರತೆ ಇವರಲ್ಲಿ ಇದೆ ಅಂದ್ಕೊಂಡು ಇಲ್ಲಿ ಶ್ರೀ ವಿಜಯ ಕನ್ನಡ ನಾಡಿನ ಜನತೆಯ ಕುರಿತಾಗಿ ಇಲ್ಲಿ ಹೊಗಳಿದ್ದಾನೆ. ಅದೇ ಈ ಪದ್ಯದ ವಿಶೇಷವಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ, ಮೊದಲನೇ ನುಡಿಯಲ್ಲಿ ಕವಿ ಕನ್ನಡ ನಾಡಿನ ಪ್ರದೇಶದ ವಿಸ್ತಾರ ಮತ್ತು ಅದರ ಸುಂದರತೆಯ ಕುರಿತು, ಸೌಂದರ್ಯದ ಕುರಿತು ಹೇಳಿದ್ದಾರೆ. ಎರಡನೇ ನುಡಿಯಲ್ಲಿ ಕನ್ನಡ ನಾಡಿನ ಎಲ್ಲ ಪ್ರದೇಶಗಳು ಸುಂದರವಾಗಿದ್ದವು, ಸುಂದರವಾಗಿದ್ರೂ ಕೂಡ ಆ ಪ್ರದೇಶಗಳಲ್ಲಿನೇ ತಿರುಳುಗನ್ನಡ ನಾಡು ಯಾವುದು ಅಂದರೆ ಸಾರ ಸತ್ವವನ್ನು ಹೊಂದಿರುವಂತಹ ನಾಡು ಯಾವುದು ಅನ್ನೋದ್ರ ಕುರಿತಾಗಿ ಹೇಳಿದ್ದಾರೆ. ಹಾಗೆ ಮೂರನೇ ನುಡಿಯಲ್ಲಿ ಕನ್ನಡ ನಾಡಿನ ಜನರ ಜ್ಞಾನವನ್ನು ಕುರಿತಾಗಿ ಒಂದು ಕಾವ್ಯ ಪ್ರಯೋಗ ಮಾಡುವ ಶಕ್ತಿಯನ್ನು ಕುರಿತಾಗಿ ವಿವರಿಸಿದ್ದಾರೆ. ನಿಮಗೆ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ, ಸಲಹೆಯನ್ನು ಕೊಡ್ತಾ ಇದ್ದೀನಿ. ಈ ಹಳೆಗನ್ನಡ ಮತ್ತು ನಡುಗನ್ನಡ ಪದ್ಯಗಳು ನೋಡೋಕ್ಕೆ ಟಫ್ ಅನಿಸಿದ್ರೂ ಕೂಡ ಬಹಳ ಅವುಗಳನ್ನು ಬಿಡಿಸಿ ಓದಿದಾಗ ಬಹಳ ಸರಳ ಇರುತ್ತೆ. ಹಾಗೆ ಓದಿದಂಗೆಲ್ಲ ಇಂಟ್ರೆಸ್ಟ್ ಕೂಡ ಬರುತ್ತೆ. ಹಾಗಾಗಿ ಟಫ್ ಇದೆ ಅಂದ್ಕೊಂಡು ಹಿಂದೆ ಸರಿದೇನೆ ಓದ್ರಿ, ಒಂದು ಸಲ ಬಿಟ್ಟು ಎರಡು ಸಲ ವಿಡಿಯೋವನ್ನು ನೋಡಿ, ನಿಮಗೆ ಈಸಿ ಆಗುತ್ತೆ. ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರವೇನು? ಉತ್ತರ, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೆ ವಿಸ್ತರಿಸಿತ್ತು. ಸೆಕೆಂಡ್ ಕ್ವಶನ್, ತಿರುಳ್ ಕನ್ನಡ ನಾಡು ಯಾವುದು? ಉತ್ತರ, ತಿರುಳು ಕನ್ನಡ ನಾಡು ಕಿಸುವೊಳಲ್ ಅಥವಾ ಪಟ್ಟದಕಲ್ಲು. ಥರ್ಡ್ ಕ್ವಶನ್, ಕನ್ನಡಿಗರ ಕಾವ್ಯರಚನಾ ಶೈಲಿಯನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಕನ್ನಡಿಗರ ಕಾವ್ಯರಚನಾ ಶೈಲಿಯನ್ನು ಕವಿಯು ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಎಂದು ವರ್ಣಿಸಿದ್ದಾರೆ. ಅದು ನಿಮಗೆ ಟಫ್ ಅನಿಸಿತು ಅಂದರೆ ಇನ್ನೊಂದು ಆನ್ಸರ್ ಕೂಡ ಬರಿಬೋದು, ಎರಡರಲ್ಲಿ ಯಾವುದಾದ್ರೂ ಒಂದು ಬರೀರಿ. ಕನ್ನಡಿಗರ ಕಾವ್ಯರಚನಾ ಶೈಲಿಯನ್ನು ಕವಿಯು ಉದ್ದೇಶಪೂರ್ವಕವಾಗಿ ಓದದಿದ್ದರೂ ಕಾವ್ಯ ಪ್ರಯೋಗ ಮಾಡುವಷ್ಟು ಪರಿಣತ ಬುದ್ಧಿ ಇರುವಂಥವರು ಎಂದು ವರ್ಣಿಸಿದ್ದಾರೆ.